ನಮಸ್ಕಾರ ಎಲ್ಲರಿಗೂ, Sindhushourya YouTube channel ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಪಪಾಯಿ ಕಾಯಿಯಿಂದ ಟುಟ್ಟಿ ಫ್ರೂಟಿ ರೆಸಿಪಿನ ಮನೆಯಲ್ಲಿ ಮಕ್ಕಳು ಇಷ್ಟಪಡೋ ಹಾಗೆಯೇ ಇವತ್ತಿನ ರೆಸಿಪಿಯಲ್ಲಿ ಮಾಡಿ ತೋರಿಸ್ತಾ ಇದ್ದೀನಿ. ದಯವಿಟ್ಟು ಈ ವಿಡಿಯೋನ ನೀವು ಕೊನೆ ತನಕ ನೋಡಿ, ಸ್ಕಿಪ್ ಮಾಡದೆ ಆಯಿತಾ. ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ಬನ್ನಿ ಮಾಡೋದು ಹೇಗೆ ಅಂತೇಳಿ ನೋಡೋಣ.
ಮೊದಲಿಗೆ ನಾನು ಒಂದು ಮೀಡಿಯಮ್ ಸೈಜಲ್ಲಿರುವಂಥ ಪಪ್ಪಾಯ ಕಾಯಿನ ಮೇಲೆ ಚಿಪ್ಪೆ ತೆಗೆದುಬಿಟ್ಟು ಸಣ್ಣದಾಗಿ ಕಟ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ವಿ. ಈ ಕಟ್ ಮಾಡಿ ರೆಡಿ ಮಾಡ್ಕೊಂಡಿರುವಂಥ ಪಪ್ಪಾಯ ಕಾಯಿನ ಫಸ್ಟ್ ಒನ್ ಟೈಮ್ ವಾಶ್ ಮಾಡಿ ರೆಡಿ ಮಾಡಿ ಇಟ್ಕೋಬೇಕು. ನಾನು ಒಂದು ಮಿಕ್ಸಿಂಗ್ ಬೌಲ್ ತೊಗೊಂಡು ಆ ಬೌಲ್ ಒಳಗೆ ಈ ಕಟ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿರೋಂಥ ಪಪ್ಪಾಯ ಕಾಯಿನ ಹಾಕಿಬಿಟ್ಟು ವಾಶ್ ಮಾಡಿದೆ. ಈಗ ನಾನು ನೆಕ್ಸ್ಟು ಪೀಸಸ್ ಮಾಡಿ ರೆಡಿ ಮಾಡಿಟ್ಕೊಂಡಿರೋಂಥ ಪಪ್ಪಾಯ ಕಾಯಿನ ಬೇಯಿಸ್ಕೋಬೇಕು ಅಲ್ವಾ. ಹಾಗಾಗಿ ನಾನು ಒಂದು ಪಾತ್ರೆ ತೊಗೊಂಡಿದ್ದೀನಿ. ಪಾತ್ರೆಯಲ್ಲಿ 1.5 ಲೋಟದಷ್ಟು ನೀರು ಹಾಕಿದ್ದೀನಿ. ನೀರಿನ ಜೊತೆಗೆ ನಾನು ಪಪ್ಪಾಯ ಕಾಯಿನ ಹಾಕಿಬಿಟ್ಟು ಒಂದು 10 ನಿಮಿಷ ಬೇಯಿಸ್ತಾ ಇದ್ದೀನಿ. ಅಂದರೆ ನಾವು ವೆಜಿಟೇಬಲ್ಸ್ ಎಲ್ಲ ಬೇಯಿಸ್ತೀವಲ್ಲ ಅದೇ ಥರನೇ, ನಿಮಗೆ ನೀರು ಗೊತ್ತಾಗಲಿಲ್ಲ ಅಂದರೆ ವೆಜಿಟೇಬಲ್ಸ್ ಎಲ್ಲ ಬೇಯಿಸೋಕ್ಕಾಗ್ತೀವಲ್ಲ ಅಷ್ಟು ಬೇಯಿಸೋಕೆ ಹಾಕಿದರೆ ಸಾಕು. ಈಗ ಬೆಂದಿದೆ ಇಲ್ಲ ಅಂತೇಳಿ ನೋಡೋಣ. ನೋಡಿ, ಬೆಂದಾಯಿತು. ಈಗ ನಾನು ನೆಕ್ಸ್ಟು ಗ್ಯಾಸ್ ಸ್ಟವ್ ಆಫ್ ಮಾಡ್ತಾಯಿದ್ದೀನಿ. ಗ್ಯಾಸ್ ಸ್ಟವ್ ಆಫ್ ಮಾಡಿಬಿಟ್ಟು ಒಂದು ಜರಡಿ ತೊಗೊಳ್ತಾ ಇದ್ದೀನಿ. ನಿಮ್ಮ ಮನೇಲಿ ಈ ಥರ ಜರಡಿ ಇಲ್ಲ ಅಂತಂದರೆ ಹಿಟ್ಟು ಹಿಡಿತೀರಲ್ಲ ಮಾಮೂಲಾಗಿ, ಜೋಳದ ಹಿಟ್ಟು, ರಾಗಿ ಹಿಟ್ಟು ಆ ಥರ ಎಲ್ಲ, ಆ ಒಂದು ಹಿಟ್ಟಿನ ಜರಡಿಯಲ್ಲಾದ್ರೂ ಈ ಥರ ನೀವು ಸೋಸ್ಕೋಬೇಕು. ಯಾಕಂದರೆ ನೀರಿನ ಅಂಶ ಎಲ್ಲ ಇರಬಾರ್ದಲ್ವ. ಹಾಗಾಗಿ ನಾವು ಸೋಸಿ ರೆಡಿ ಮಾಡಿ ಇಟ್ಕೊಂಡಿದ್ವಿ. ಈಗ ನಾನು ನೆಕ್ಸ್ಟು ಪಾನಕ ರೆಡಿ ಮಾಡ್ಕೊತಾ ಇದ್ದೀನಿ. 1 ಕಪ್ನಷ್ಟು ಸಕ್ಕರೆಗೆ 1 ಕಪ್ನಷ್ಟು ನಾನು ನೀರು ಹಾಕಿದ್ದೀನಿ. ಅಂದರೆ ಸ್ವಲ್ಪ ಇದೆ ಪಪ್ಪಾಯ ಕಾಯಿ, ಹಾಗಾಗಿ ನಾನು ಸ್ವಲ್ಪನೇ ಕ್ವಾಂಟಿಟಿಯಲ್ಲಿ ತೊಗೊಂಡೆ ಮಾಡ್ತಾ ಇರೋದು. ನಿಮ್ಮ ಕಡೆ ಜಾಸ್ತಿ ಪಪ್ಪಾಯ ಕಾಯಿ ಇದೆ ಅಂತಂದರೆ ನೀವು ಸ್ವಲ್ಪ ಜಾಸ್ತಿನೇ ತೊಗೋಬೋದು. ಅಂದರೆ ಸ್ವೀಟ್ ನಿಮ್ಗೆ ಎಷ್ಟು ಇಷ್ಟ ಆಗುತ್ತೋ ಅಷ್ಟು ಹಾಕಿ. ನನಗೆ ಸ್ವಲ್ಪ ಕಡಿಮೆನೇ ಬೇಕು, ಮಕ್ಕಳು ತಿಂತಾರೆ ಅಂತೇಳಿ ನಾನು ಸ್ವಲ್ಪ ಕಡಿಮೆನೇ ಹಾಕಿದ್ದೀನಿ. ಪಾನಕ ಬಂದು ಸ್ವಲ್ಪ ಬಿಳಿ ಪಾನಕ ಬಂದರೆ ಸಾಕು. ನಿಮ್ಗೆ ಅದು ಗೊತ್ತಾಗಲಿಲ್ಲ ಅಂತಂದರೆ ಜಾಮೂನ್ ಮಾಡೋಕ್ಕೆ ಪಾನಕ ರೆಡಿ ಮಾಡ್ಕೊತೀರಲ್ವ, ಅಷ್ಟಾದರೆ ಸಾಕು. ಈಗ ನೋಡಿ, ನನ್ನ ಪಾನಕನೂ ರೆಡಿ ಆಯಿತು. ಬೇಯಿಸಿ ರೆಡಿ ಮಾಡಿ ಇಟ್ಕೊಂಡ್ರಂಥ ಪಪ್ಪಾಯ ಕಾಯಿನೂ ಹಾಕಿದೆ. ಈಗ ಒಂದು 5 ನಿಮಿಷ ಕಡಿಮೆ ಫ್ಲೇಮಲ್ಲೇ ನೀವು ಈ ಪಾನಕದೊಳಗೇ ಪಪ್ಪಾಯ ಕಾಯಿನ ಬೇಯಿಸ್ಬೇಕು. ಈಗ ಬೆಂದಾಗಿದೆ ನೋಡಿ, ಸಖತ್ತಾಗಿರುತ್ತೆ, ಸ್ವೀಟಾಗಿ ಇರುತ್ತೆ. ನಿಮಗೆ ಸ್ವೀಟ್ ಬೇಡ ಅನ್ನೋರು, ಅಂದರೆ ಜಾಸ್ತಿ ಸ್ವೀಟ್ ಇಷ್ಟಪಡದೇ ಇರೋರು, ಈ ಥರ ನೆಕ್ಸ್ಟು ನಾನು ಜರಡಿಯಲ್ಲೇ ಸೋಸ್ಕೊಂಡಿದ್ದೀನಿ. ಇದೇ ಥರನೇ ನೀವು ಸೋಸಿ ರೆಡಿ ಮಾಡಿಟ್ಕೊಳ್ಳಿ. ನಾವೀಗ ಕಲರ್ ಮಾಡ್ಕೋಬೇಕು ಅಲ್ವಾ, ಟುಂಟಿ ಫ್ರೂಟಿನ ಕಲರ್ ನಿಮ್ಗೆ ಯಾವ ಕಲರ್ ಬೇಕೋ ಆ ಒಂದು ಕಲರ್ನ ರೆಡಿ ಮಾಡ್ಕೋಬೋದು. ನಾನೀಗ ಗ್ರೀನ್ ಕಲರ್ ಮತ್ತು ಆರೆಂಜ್ ಕಲರಲ್ಲಿ ರೆಡಿ ಮಾಡ್ಕೊತ ಇದ್ದೀನಿ. ಹಾಗಾಗಿಬಿಟ್ಟು ಒಂದು ಸಪ್ರೇಟಾಗಿ 2 ಬೌಲ್ ತೊಗೊಂಡಿದ್ದೀನಿ. ಬೌಲ್ ಒಳಗಡೆ ಪಪ್ಪಾಯ ಕಾಯಿನ ಹಾಕ್ಬಿಟ್ಟು ಈಗ ನಾನು ನೆಕ್ಸ್ಟು ಫುಡ್ ಕಲರ್ಸ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಮನೆಯಲ್ಲೇ ರೆಡಿ ಮಾಡ್ಕೊಂಡಿದ್ವಿ ನಾವು. ಅಂದರೆ ಕ್ಯಾರೆಟು ಅದ್ರ ಜೊತೆ ಪಾಲಕ್ ಸೊಪ್ಪಿಂದ ರೆಡಿ ಮಾಡ್ಕೊಂಡ್ರಂಥ ಹೋಮ್ ಮೇಡ್ ಫುಡ್ ಕಲರ್ನ ನಾನೀಗ ಆ್ಯಡ್ ಮಾಡ್ತಾಯಿದ್ದೀನಿ. ನೀವು ಇದೇ ಥರನೇ ಮಕ್ಕಳು ಇಷ್ಟಪಡೋ ಹಾಗೇ ಹೆಲ್ತಿಯಾಗಿರುವಂಥ ಟುಂಟಿ ಫ್ರೂಟಿನ ಪಪ್ಪಾಯಿ ಕಾಯಿಂದ ರೆಡಿ ಮಾಡಿ ಮಕ್ಕಳಿಗೆ ಕೊಡ್ಬೋದು. ಕಲರ್ಫುಲ್ ಆಗಿರುವಂಥ ಟುಟ್ಟಿ ಫ್ರೂಟಿ ರೆಸಿಪಿ ರೆಡಿ ಆಯಿತು. ಬನ್ನಿ ಸರ್ವ್ ಮಾಡೋಣ. ಸೂಪರಾಗಿರುತ್ತೆ, ಮಕ್ಕಳಂತೂ ತುಂಬ ಇಷ್ಟಪಡ್ತಾರೆ.